ಸೂಪರ್ ಆಗಿದೆ. ಸೊ ನಮ್ಮ ಸ್ಯಾಂಡಲ್ವುಡ್ಗೆ ಇನ್ನೊಬ್ರು ಹೀರೋ ಎಂಟ್ರಿ ಆದ್ರು. ಅದಕ್ಕೆ ಸಾಥ್ ಕೊಟ್ಟಿರೋದು ನಮ್ ಚಾಲೆಂಜಿಂಗ್ ಸ್ಟಾರು, ನಮ್ ರಾಕಿಂಗ್ ಸ್ಟಾರು, ನಮ್ ಧ್ರುವ ಸರ್ಜಾ ಅವರು. ಎಲ್ಲ ಆಕ್ಟರ್ಸ್ ಕೊಟ್ಟಿದ್ದಾರೆ. ಅಪ್ಪು ಸರ್ನ ನೋಡಿ ಖುಷಿ ಆಯ್ತು. ಅಪ್ಪು ಸರ್ ಅವ್ರ ಅಪ್ಪನ್ನ ನೋಡಿ ಇನ್ನೂ ಖುಷಿ ಆಯ್ತು. ಎಲ್ರೂ ಆಶೀರ್ವಾದ ನಮ್ ಚಿಕ್ಕಣ್ಣ ಮೇಲಿದೆ. ಒಳ್ಳೆ ಸಿನಿಮಾ ಗುರು. ನಿಜ ಹೇಳ್ಬೇಕು ಅಂದ್ರೆ ಈಗಿನ ಕಾಲದಲ್ಲಿ 2024, 2023 ಗುರು, ಡವ್ ಹೊಡಿತೀರಾ, ಹೊಡೀರಿ, ಬೇಡ ಅನ್ನಲ್ಲ. ನೋಡ್ಕೊಂಡು ಮಾಡ್ಕೊಂಡು ಡವ್ ಹೊಡೆದ್ರೆ ಆ ಹುಡುಗಿ ಚೆನ್ನಾಗಿರ್ತಾಳೆ, ನೀವು ಚೆನ್ನಾಗಿರ್ತೀರಾ. ಇಲ್ಲ ಅಂದ್ರೆ ಪಾಪ ಹುಡುಗಿಗೆ ಏನೋ ಮಾಡೋಕ್ಕಾಗಲ್ಲ. ಮೇಜರ್ ಅಂತ ಒಂದು ಕೊಟ್ಟಿದ್ದಾರೆ ಇಲ್ಲಿ, ತುಂಬಾ ಚೆನ್ನಾಗಿದೆ. ಹುಡುಗಿರ್ ಬಂದು ಈ ಸಿನಿಮಾ ನೋಡ್ಬೇಕು. ಸಡನ್ ಆಗಿ ಯಾರೋ ಸಿಕ್ತ, ಏನೋ ಒಂದು ಡೈಲಾಗ್ ಕೇಳ್ದ, ಏನೋ ಒಂದು ಡ್ಯಾನ್ಸ್ ಮಾಡ್ದ ಅಂದಿದ ತಕ್ಷಣ ನೀವು ಬಿದ್ದೋದ್ರೆ ಇಲ್ಲಿ ಬೀಳ್ಸ್ಬಿಟ್ಟಿರ್ತಾರೆ, ಆಮೇಲೆ ಕಣ್ಣಲ್ಲಿ ನೀರ್ ಹಾಕ್ತಾ ಇರ್ತೀರಾ. ಚಿಕ್ಕಣ್ಣ ಅಂತೂ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ಗುರು. ನನ್ನ ಕಣ್ಣಲ್ಲಿ ನೀರ್ ಬರೋ ಥರ ನಾನು ಹಾಕಿದ್ದೀನಿ, ತೋರಿಸ್ಬಿಡ್ತೀನಿ ನೋಡಿ.
ಜೈ ಚಿಕ್ಕಣ್ಣ ಬಾಸ್ಗೆ!
ಹಾ, ಮಾಡ್ರಿ. ಏನಂದ್ರೆ?
ಚಿಕ್ಕಣ್ಣ ಬಾಸ್ಗೆ, ನ್ಯಾಚುರಲ್ ಸ್ಟಾರ್ ಚಿಕ್ಕಣ್ಣ ಬಾಸ್ಗೆ,
ಇರು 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 ಹೇಳ್ತೀರಾ?
ಚಿಕ್ಕಣ್ಣ ಬಾಸ್ಗೆ.
ಸೊ ಗತ್ತೆಂಗಿದೆ ನೋಡಿದ್ರಾ? ಅವೆಲ್ಲ ಆಗ್ತಾ ಇರತ್ತೆ.
ನಮ್ಮ ಚಿಕ್ಕಣ್ಣನ್, ನಮ್ ಚಿಕ್ಕು ಬಾಸ್ ಗೊತ್ತು, ಇಡೀ ಕರ್ನಾಟಕ ಗೊತ್ತು. ಎಲ್ಲ ಬಂದು ಫಿಲಮ್ ನೋಡ್ರಿ, ಚೆನ್ನಾಗಿದೆ.
ಸೊ ಫಮ್ ಸೀರಿಯಸ್ ಆಗಿ ಬಂದ್ ಸಿನಿಮಾ ನೋಡಿ, ಸಖತ್ತಾಗಿದೆ. ಈಗಿನ ಯೂತ್ಸ್ಗೆ ಹೇಳಿ ಮಾಡಿಸಿದ ಸಿನಿಮಾ. ನಿಜಾಗ್ಲೂ ಒಂದೊಂದು ಸಿನಿಮಾದಲ್ಲಿ ಒಂದೊಂದು ಹುಡುಗಿ ಇಷ್ಟ ಆಗ್ಬಿಡ್ತಾರೆ. ಸಿಕ್ಕಿದ್ರೆ ಅಂತ ಹುಡುಗಿ ಸಿಗ್ಬೇಕು. ಇಲ್ಲ, ಇಲ್ಲಿ ತುಂಬಾ ಜನ ಇದ್ದಾರೆ, ಬೇಡ. ಅವೆಲ್ಲ ಬಂದ್ ಸಿನಿಮಾ ನೋಡಿ, ತುಂಬಾ ಚೆನ್ನಾಗಿದೆ. ಆನೆಸ್ಟ್ ಆಗಿ ಚಿಕ್ಕಣ್ಣ ಅವ್ರಿಗೆ ಒಳ್ಳೇದಾಗ್ಲಿ. ನಮ್ ಕನ್ನಡ ಅಭಿಮಾನಿಗಳು ಪ್ರೀತಿ ತೋರ್ಸಿದ್ರು ಇವತ್ತು. ಚಿಕ್ಕಣ್ಣ ನೋಡಿ ಸೈಕ್ ಆದ್ರು, ನಮ್ ಧ್ರುವಣ್ಣ ನೋಡಿ ಫುಲ್ ಖುಷಿ ಆದ್ರು, ನಮ್ಮ ಪ್ರೊಡ್ಯೂಸರ್ ಉಮಾಪತಿ ಅವ್ರು ನೋಡಿ ದಿಲ್ ಖುಷಿಯಾಗಿ ಯಾವ್ದನ ಹುಡುಗಿ ನೋಡಿ ಕ್ರಶ್ ಆಗ್ಬಿಟ್ಟಿರುತ್ತೆ ಇವಾಗ. ಸೊ ಅವ್ರಿಗೆ.